ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ನವೆಂಬರ್ 5ನೇ ತಾರೀಕು ಬುಧವಾರದಂದು ಗೌರಿ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಗೆ ಕಾರ್ತಿಕ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಈ 8 ರಾಶಿಯವರಿಗೆ ಗಜಕೇಸರಿ ಯೋಗ, ಸಿದ್ಧಿಯೋಗ ಪ್ರಾಪ್ತಿಯಾಗಲಿದೆ. ಇದರಿಂದ ಈ 8 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ಬಂದಿದೆ. ಇನ್ನು ಮುಂದೆ ಕಷ್ಟ ಅನ್ನುವುದು ಬರುವುದಿಲ್ಲ, ಬರೀ ಯಶಸ್ಸನ್ನು ಕಾಣುವರು. ಅಷ್ಟೊಂದು ಧನಯೋಗ, ಪ್ರಗತಿ, ಮಾನ ಪ್ರತಿಷ್ಠೆ ನೀಡುವ ಯೋಗ ಅಂತ ಕರೆಯಬಹುದು. ಈ 8 ರಾಶಿಯವರಿಗೆ ಗಜಕೇಸರಿ ಯೋಗ, ಸಿದ್ಧಿಯೋಗದ ಜೊತೆಗೆ ಹಣದ ಸುರಿಮಳೆಯೇ ಆಗಲಿದೆ. ಹಾಗಾಗಿ ನವೆಂಬರ್ 5ನೇ ತಾರೀಕು ಬರುವಂಥ ಗೌರಿ ಹುಣ್ಣಿಮೆಗೆ ಅತ್ಯಂತ ಶಕ್ತಿಶಾಲಿ ಇದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಸಲಾಗಿದೆ. ಗೌರಿ ಹುಣ್ಣಿಮೆ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ ಅಂದರೆ, ಶ್ರೀ ವಿಶ್ವವಸುನಾಮ ಸಂವತ್ಸರ, ಕಾರ್ತಿಕ ಮಾಸ, ಶರದೃತು, ದಕ್ಷಿಣಾಯನ ಶುಕ್ಲ ಪಕ್ಷದಲ್ಲಿ ನವೆಂಬರ್ 4ನೇ ತಾರೀಕು ಮಂಗಳವಾರ ರಾತ್ರಿ 10:36ಕ್ಕೆ ಪ್ರಾರಂಭವಾಗಿ ನವೆಂಬರ್ 5ನೇ ತಾರೀಕು ಬುಧವಾರ ಸಂಜೆ 6:48ಕ್ಕೆ ಮುಕ್ತಾಯಗೊಳ್ಳುತ್ತದೆ. 2025ರ ನವೆಂಬರ್ 5ನೇ ತಾರೀಕು ಬರುವಂತಹ ಗೌರಿ ಹುಣ್ಣಿಮೆ ದಿನವು ಚಂದ್ರನ ಪೂರ್ಣ ತೇಜಸ್ಸಿನಿಂದ ಕಂಗೊಳಿಸುವ ದಿನ. ಇದು ಶರದೃತು ಕಾಲದ ಪ್ರಮುಖ ಪೂರ್ಣಿಮೆಯಾಗಿದ್ದರಿಂದ ಶ್ರೀ ಪಾರ್ವತಿ ದೇವಿಯ ಗೌರಿ ರೂಪವನ್ನು ಆರಾಧಿಸುವ ಶಕ್ತಿಯ ದಿನವೆಂದು ಶಾಸ್ತ್ರ ಹೇಳುತ್ತದೆ. ಈ ದಿನ ಚಂದ್ರನು ಮೇಷರಾಶಿಯಲ್ಲಿ ಸಂಪೂರ್ಣ ಪ್ರಭಾವಶಾಲಿಯಾಗಿ ಬೆಳಗುವಾಗ ಗುರು ಗ್ರಹವು ಕರ್ಕಾಟಕ ರಾಶಿಯ ದೃಷ್ಟಿಯಲ್ಲಿ ವಾಸಿಸುತ್ತಾನೆ. ಈ ಸ್ಥಿತಿ ಗಜಕೇಸರಿ ಯೋಗಕ್ಕೆ ಪೂರಕವಾದ ಸ್ಥಿತಿಯಾಗಿದೆ. ಗೌರಿ ಹುಣ್ಣಿಮೆ ಚಂದ್ರನ ದಿನವಾದರೂ ಇದರಲ್ಲಿ ಚಂದ್ರ ಗುರು ಸಂಯೋಗದಿಂದ ಸೃಷ್ಟಿಯಾಗುವ ಪವಿತ್ರ ಯೋಗಗಳು ಯಾವುವು ಅಂದರೆ ಸಿದ್ಧಿಯೋಗ. ಸಿದ್ಧಿಯೋಗದಿಂದ ಧನ, ಪ್ರಗತಿ, ಮಾನ, ಪ್ರತಿಷ್ಠೆ ನೀಡುವ ಯೋಗ ಬಂದಿದೆ. ಹಾಗೂ ಗಜಕೇಸರಿ ಯೋಗ. ಗಜಕೇಸರಿ ಯೋಗದಿಂದ ಚಂದ್ರ ಮತ್ತು ಗುರು ಪರಸ್ಪರ ಕೇಂದ್ರ ಸ್ಥಿತಿಯಲ್ಲಿ ಬಂದಾಗ ಉಂಟಾಗುವ ಶ್ರೀಮಂತಿಕ ಯೋಗ ಎಂದು ಕರೆಯುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವಂತೆ ಗಜಕೇಸರಿ ಯೋಗ ಯಾವಾಗ ಆಗುತ್ತದೆಯೋ ಆ ಸಮಯದಲ್ಲಿ ಜನರು ಅಚ್ಚರಿಯ ರೀತಿಯಲ್ಲಿ ಧನ, ಭಾಗ್ಯ ಮತ್ತು ಗೌರವವನ್ನು ಪಡೆಯುತ್ತಾರೆ. 2025ರ ಈ ಗೌರಿ ಹುಣ್ಣಿಮೆಯಂದು ಚಂದ್ರ, ಗುರು ಮತ್ತು ಶನಿ ಗ್ರಹಗಳ ತ್ರಿಕೋನ ದೃಷ್ಟಿ ಅತ್ಯಂತ ಶಕ್ತಿಯುತವಾಗಿರುವ ಕಾರಣ ಈ 8 ರಾಶಿಯವರಿಗೆ ವಿಶೇಷ ಹಣದ ಸುರಿಮಳೆ ಮತ್ತು ಸಿದ್ಧಿಯ ಪ್ರಾಪ್ತಿ ಉಂಟಾಗುತ್ತದೆ. ಈ ಗ್ರಹ ಸಂಯೋಜನೆಯಲ್ಲಿ ಚಂದ್ರ ಗುರು ಪರಸ್ಪರ ಕೇಂದ್ರ ಯೋಗ ನಿರ್ಮಾಣಗೊಂಡಿರುವುದರಿಂದ ಇದು ಶ್ರೇಷ್ಠ ಗಜಕೇಸರಿ ಯೋಗವಾಗುತ್ತದೆ. ಇದರ ಜೊತೆಗೆ ಮಂಗಳ ಮತ್ತು ಶುಕ್ರ ಪರಸ್ಪರ ಪರಾಕ್ರಮ ದೃಷ್ಟಿ ಹೊಂದಿರುವುದರಿಂದ ಹಣದ ಸುರಿಮಳೆ, ವ್ಯಾಪಾರ, ಯಶಸ್ಸು ಮತ್ತು ಹೊಸ ಅವಕಾಶಗಳು ಬೆಳೆಯುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹಾಗಾಗಿ ಈ 8 ರಾಶಿಯವರಿಗೆ ಗಜಕೇಸರಿ ಯೋಗದಿಂದ ಮತ್ತು ಸಿದ್ಧಿಯೋಗದಿಂದ ಅತ್ಯಂತ ಹಣಕಾಸಿನ ಲಾಭ ದೊರೆಯುತ್ತದೆ ಮತ್ತು ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಈ 8 ಅದೃಷ್ಟ ರಾಶಿಗಳನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.
ಯಾಕೆಂದರೆ ನಾವು ಹಾಕುವ ಎಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಈ 8 ಅದೃಷ್ಟ ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಗಜಕೇಸರಿಯನ್ನು ಪಡೆದಿರುವ ಈ 8 ಅದೃಷ್ಟ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಯಾವ ಯೋಗಗಳು ಪ್ರಭಾವವಾಗುತ್ತದೆ ಅಂದರೆ, ಈ ದಿನ ಚಂದ್ರನ ಸ್ಥಾನವೇ ಮೇಷರಾಶಿಯಲ್ಲಿದ್ದು ಇದು ನಿಮ್ಮ ರಾಶಿಯವರಿಗೆ ಅತ್ಯಂತ ಮಹತ್ವದ ದಿನವಾಗಿದೆ. ಚಂದ್ರನು ನಿಮ್ಮ ರಾಶಿಯಲ್ಲಿ ಪೂರ್ಣಚಂದ್ರನಾಗಿ ಬೆಳಗುವಾಗ ಗುರು ಕರ್ಕಾಟಕದಿಂದ ಚತುರ್ಥಿ ದೃಷ್ಟಿ ನೀಡುತ್ತಾನೆ. ಇದು ನಿಖರವಾದ ಗಜಕೇಸರಿ ಯೋಗ ನೀಡುತ್ತದೆ. ಹಣದ ಹಾದಿ ವೇಗವಾಗಿ ತೆರೆಯುತ್ತದೆ. ಕಳೆದ ತಿಂಗಳ ಕಷ್ಟದ ಸಮಯಕ್ಕೆ ಅಂತ್ಯ ಆಗುತ್ತದೆ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು, ಹೂಡಿಕೆದಾರರಿಂದ ಪ್ರೋತ್ಸಾಹ ಅಥವಾ ಹೊಸ ಗ್ರಾಹಕರ ಆಗಮನವಾಗುತ್ತದೆ. ಉದ್ಯೋಗದಲ್ಲಿ ಹಿರಿಯರಿಂದ ಮೆಚ್ಚುಗೆ, ಪದೋನ್ನತಿ ಅಥವಾ ಹೆಚ್ಚುವರಿ ಸಂಬಳದ ಸೂಚನೆ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಯಶಸ್ಸು ಹಾಗೂ ಸ್ಪರ್ಧಾತ್ಮಕ ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಫಲಗಳು ಸಿಗುತ್ತದೆ. ಮತ್ತು ಕುಟುಂಬದಲ್ಲಿ ಶಾಂತಿ, ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ಮೇಷರಾಶಿಯವರಿಗೆ ಆರ್ಥಿಕ ಯೋಗಗಳು ಯಾವ ಥರ ಇರುತ್ತೆ ಅಂದರೆ, ಮಂಗಳನ ಚತುರ್ಥಿ ಸ್ಥಿತಿ ಉತ್ಸಾಹ ತುಂಬಿದ ಕೆಲಸದ ಪ್ರೇರಣೆಯನ್ನು ನೀಡುತ್ತದೆ. ಚಂದ್ರನ ತೇಜಸ್ಸು ನಿಮಗೆ ಧನಲಾಭದ ಸುರಿಮಳೆ ತರಬಹುದು. ಹೂಡಿಕೆ ಅಥವಾ ಚಿನ್ನ ಖರೀದಿ ಮಾಡಿದರೆ ಲಾಭಕಾರಿಯಾಗುತ್ತದೆ. ಮತ್ತು ಮೇಷರಾಶಿಯವರು ಇನ್ನೂ ಹೆಚ್ಚಿನ ಶುಭಫಲಕ್ಕಾಗಿ ಈ ದಿನ ಬೆಳಗ್ಗೆ ಶ್ರೀ ಚಂದ್ರ ಪಾರ್ವತಿ ದೇವಿಯ ಆರಾಧನೆ ಮಾಡಿ, ಹಾಲಿನ ಅರ್ಘ್ಯ ನೀಡಿ. ಹೂಗಳಿಂದ ಓಂ ಚಂದ್ರಾಯ ನಮಃ ಮಂತ್ರವನ್ನು 11 ಬಾರಿ ಜಪಿಸುವುದರಿಂದ ಅತ್ಯಂತ ಫಲಕಾರಿಯಾಗುತ್ತದೆ ಮತ್ತು ಶುಭ ಫಲಗಳು ಸಿಗುತ್ತದೆ. ಮತ್ತು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಗುರುಗ್ರಹ ನಿಮ್ಮ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ಇದು ಕರ್ಕಾಟಕ ರಾಶಿಯವರಿಗೆ ಅದ್ಭುತ ಸಮಯ. ಚಂದ್ರನು ಮೇಷರಾಶಿಯಲ್ಲಿ ಇದ್ದರೂ ನಿಮ್ಮ ದಶಮ ಸ್ಥಾನದಲ್ಲಿ ಬೆಳಗುತ್ತಿರುವುದರಿಂದ ವೃತ್ತಿ ಜೀವನ ಮತ್ತು ಧನಯೋಗದಲ್ಲಿ ಶಕ್ತಿಯುತವಾಗಿ ಉಂಟು ಮಾಡುತ್ತಾನೆ. ನಿಮಗೆ ಯಾವ ಥರ ಫಲಗಳು ನೀಡುತ್ತಾನೆ ಅಂದರೆ, ಅಧಿಕಾರ ಸ್ಥಾನದಲ್ಲಿ ಉತ್ತೇಜನ ಅಥವಾ ಹೊಸ ಹೊಣೆಗಾರಿಕೆ ಸಿಗುತ್ತದೆ. ಕರ್ಕಾಟಕ ರಾಶಿಯವರಿಗೆ ವಿದೇಶಿ ಅಥವಾ ದೂರ ಪ್ರದೇಶದಿಂದ ಹಣದ ಸುದ್ದಿಗಳು, ಹೂಡಿಕೆ ಲಾಭಗಳು ಸಿಗುತ್ತವೆ. ಕುಟುಂಬದಲ್ಲಿ ಹಿರಿಯರಿಂದ ಆಶೀರ್ವಾದ, ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ, ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ, ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸಿಗುತ್ತದೆ. ಪ್ರೀತಿಯಲ್ಲಿ ನಿಷ್ಠೆ ಮತ್ತು ಗೌರವ ಹೆಚ್ಚಾಗುತ್ತದೆ. ಆರ್ಥಿಕ ಯೋಗ ಯಾವ ಥರ ಇರುತ್ತೆ ಅಂದರೆ, ಗುರುನು ಉಚ್ಚ ಸ್ಥಿತಿ ನಿಮ್ಮ ಮನೆಯಲ್ಲಿ ಗಜಕೇಸರಿ ಸಿದ್ಧಿಯೋಗವನ್ನು ಶಕ್ತಿಪೂರ್ಣಗೊಳಿಸುತ್ತದೆ. ಈ ಸಮಯದಲ್ಲಿ ಮಾಡಿದ ಯಾವುದೇ ಹಣಕಾಸು ಯೋಜನೆ ಶ್ರೇಷ್ಠ ಫಲವನ್ನು ನೀಡುತ್ತದೆ. ಕರ್ಕಾಟಕ ರಾಶಿಯವರಿಗೆ ಹೊಸ ವ್ಯವಹಾರ ಪ್ರಾರಂಭಿಸಲು ಇದು ಅತ್ಯಂತ ಉತ್ತಮವಾದ ಸಮಯ.
ಕರ್ಕಾಟಕ ರಾಶಿಯವರು ಇನ್ನೂ ಉತ್ತಮ ಫಲಕ್ಕಾಗಿ ಚಂದ್ರನ ಪೂರ್ಣ ಕಾಲದಲ್ಲಿ ಬಿಳಿ ಬಟ್ಟೆ ಧರಿಸಿ ಬೆಳಗ್ಗೆ ಚಂದ್ರನಿಗೆ ಕಚ್ಚಾ ಹಾಲಿನಿಂದ ಆರ್ಘ್ಯ ನೀಡಿ. ಓಂ ಗುರುವೇ ನಮಃ ಮಂತ್ರವನ್ನು 21 ಬಾರಿ ಜಪಿಸಿ. ಇನ್ನೂ ಉತ್ತಮವಾದ ಶುಭಫಲಗಳು ಸಿಗುತ್ತೆ. ಮತ್ತು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯಿಂದ ಯಾವ ರೀತಿ ಪ್ರಭಾವ ಆಗುತ್ತೆ ಅಂದರೆ, ಸೂರ್ಯ ನಿಮ್ಮ ಸ್ವಾಮಿ ಮತ್ತು ಈ ದಿನ ತುಲಾರಾಶಿಯಲ್ಲಿ ಇದ್ದರೂ ಚಂದ್ರನು ಮೇಷರಾಶಿಯಲ್ಲಿರುವುದರಿಂದ ಧನಲಾಭದ ತ್ರಿಕೋಣ ಸೃಷ್ಟಿಯಾಗುತ್ತದೆ. ಗುರು ಕರ್ಕಾಟಕದಿಂದ ದ್ವಾದಶಿ ಸೃಷ್ಟಿ ನೀಡುವುದರಿಂದ ಆತ್ಮಬಲ, ಗೌರವ ಮತ್ತು ಆಧ್ಯಾತ್ಮಿಕ ಪ್ರೇರಣೆ ಉಂಟಾಗುತ್ತದೆ. ಸಿಂಹರಾಶಿಯವರಿಗೆ ಯಾವ ಥರ ಫಲಗಳು ಇರುತ್ತೆ ಅಂದರೆ, ಉದ್ಯೋಗ ಕ್ಷೇತ್ರದಲ್ಲಿ ನಿರೀಕ್ಷೆಗೆ ತಕ್ಕ ಹಾಗೆ ಪ್ರಮೋಷನ್ ಅಥವಾ ಹೊಸ ನೇಮಕಾತಿ ಸಾಧ್ಯತೆ ಇರುತ್ತದೆ. ಹಳೆಯ ಸಾಲಗಳ ನಿವಾರಣೆ ಅಥವಾ ಅಪ್ರತೀಕ್ಷಿತ ಹಣದ ಲಾಭ ಆಗುತ್ತದೆ. ಸರ್ಕಾರಿ ಅಥವಾ ಅಧಿಕಾರ ಸಂಬಂಧಿತ ವ್ಯವಹಾರಗಳಲ್ಲಿ ಯಶಸ್ಸು ಸಿಗುತ್ತದೆ. ಕೌಟುಂಬಿಕ ಜೀವನದಲ್ಲಿ ಗೌರವ ಮತ್ತು ಪ್ರೀತಿಯ ಸೌಹಾರ್ದ ಹೆಚ್ಚಾಗುತ್ತದೆ. ಕಲೆ ಪ್ರದರ್ಶನ ಅಥವಾ ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದವರಿಗೆ ಹೆಸರಿನ ಬೆಳಕು ಬರುತ್ತದೆ. ಸಿಂಹರಾಶಿಯವರಿಗೆ ಆರ್ಥಿಕ ಯೋಗ ಯಾವ ರೀತಿ ಇರುತ್ತೆ ಅಂದರೆ, ಚಂದ್ರನ ಪೋಷಕ ದೃಷ್ಟಿಯಿಂದ ಉಂಟಾಗುವ ಗಜಕೇಸರಿ ಯೋಗ ನಿಮ್ಮ ಆರ್ಥಿಕ ಸ್ಥಿತಿಗೆ ಅಪಾರ ಪ್ರಗತಿಯನ್ನು ತರುತ್ತದೆ. ವ್ಯವಹಾರ ಅಥವಾ ಕ್ರಿಯೇಟಿವ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಹೊಸ ಆದಾಯದ ಮೂಲಗಳು ಸಿಗುತ್ತವೆ. ಸಿಂಹರಾಶಿಯವರು ಇನ್ನೂ ಹೆಚ್ಚಿನ ಶುಭಫಲಕ್ಕಾಗಿ ಯಾವ ರೀತಿ ಉಪಾಯ ಮಾಡಬೇಕಂದ್ರೆ, ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಪಾರ್ವತಿ ದೇವಿಗೆ ಕೆಂಪು ಹೂ ಅರ್ಪಿಸಿ. ಓಂ ಶ್ರೀ ಗೌರ್ಯಾಯ ನಮಃ 11 ಬಾರಿ ಜಪಿಸಿ. ಇದರಿಂದ ನಿಮಗೆ ಉತ್ತಮವಾದ ಶುಭಫಲಗಳು ಸಿಗುತ್ತದೆ. ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಈ ದಿನ ಬುಧ ಗ್ರಹ ತುಲಾರಾಶಿಯಲ್ಲಿ ಮತ್ತು ಶುಕ್ರನ ಕನ್ಯಾ ರಾಶಿಯಲ್ಲಿಯೇ ವಾಸಿಸುತ್ತಿದ್ದಾನೆ. ಚಂದ್ರ ಮೇಷ ರಾಶಿಯಲ್ಲಿರುವುದರಿಂದ ಅಷ್ಟಮ ಸ್ಥಾನದಲ್ಲಿ, ಆದರೆ ಗುರು ಕರ್ಕಾಟಕದಿಂದ ಸಪ್ತಮ ದೃಷ್ಟಿಯು ಮನೋಬಲ ಹೆಚ್ಚಿಸುತ್ತದೆ. ಇದು ಅಂತರಂಗದಲ್ಲಿ ಬೆಳಕನ್ನು ತರಬಲ್ಲ ಸಿದ್ಧಿಯೋಗದ ಪರಿಣಾಮವಾಗಿದೆ. ಇದರಿಂದ ಯಾವ ರೀತಿ ಫಲಗಳು ಸಿಗುತ್ತೆ ಅಂದರೆ, ವೃತ್ತಿ ಜೀವನದಲ್ಲಿ ಹೊಸ ಮಾರ್ಗದರ್ಶನ ಅಥವಾ ಗುರುಗಳ ಆಶೀರ್ವಾದ, ಹಣದ ಹಾದಿಯಲ್ಲಿ ನಿರಂತರತೆ, ಬ್ಯಾಂಕ್ ವ್ಯವಹಾರ ಅಥವಾ ಹೂಡಿಕೆಗಳಲ್ಲಿ ಲಾಭ, ಕೆಲಸದ ಸ್ಥಳದಲ್ಲಿ ಹೊಸ ಕಲ್ಪನೆಗಳು ಯಶಸ್ಸು ತರುತ್ತದೆ. ಕೌಟುಂಬಿಕ ಸೌಹಾರ್ದ ಮತ್ತು ಸಂಬಂಧಗಳಲ್ಲಿ ಹೊಸ ಶಕ್ತಿ ಸಿಗುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಸುಧಾರಣೆ, ಮಾನಸಿಕ ಶಾಂತಿ ಹೆಚ್ಚಾಗುತ್ತದೆ. ಈ ಗೌರಿ ಹುಣ್ಣಿಮೆಯಿಂದ ಆರ್ಥಿಕ ಯೋಗ ಯಾವ ರೀತಿ ಇರುತ್ತೆ ಅಂದರೆ, ಈ ದಿನ ಶುಕ್ರ ಬುಧ ಸಂಯೋಗದಿಂದ ಕಲಾತ್ಮಕ ಹಾಗೂ ವ್ಯಾಪಾರ ಸಂಬಂಧಿತ ಲಾಭಗಳು ದೊರೆಯುತ್ತವೆ. ಹಣ ಹೂಡಿಕೆ ಅಥವಾ ವ್ಯಾಪಾರ ವಿಸ್ತರಣೆ ಮಾಡಲು ಅತ್ಯುತ್ತಮ ಸಮಯವಾಗಿದೆ. ಕನ್ಯಾ ರಾಶಿಯವರು ಉಪಾಯವಾಗಿ ಈ ದಿನ ಬಿಳಿ ವಸ್ತ್ರ ಧರಿಸಿ ದೇವಿ ಗೌರಿಯ ಚಿತ್ರ ಮುಂದೆ ಬೆಳಕು ಹಚ್ಚಿ. ಓಂ ಹ್ರೀಂ ಶ್ರೀಂ ಗೌರ್ಯೈ ನಮಃ ಅಂತ ಮಂತ್ರವನ್ನು 21 ಬಾರಿ ಜಪಿಸಿ. ಇದರಿಂದ ನಿಮಗೆ ಉತ್ತಮವಾದ ಶುಭ ಫಲಗಳು ಸಿಗುತ್ತೆ. ಹಾಗೂ ತುಲಾರಾಶಿ. ತುಲಾರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಸೂರ್ಯ ಮತ್ತು ಬುಧ ಇಬ್ಬರೂ ನಿಮ್ಮ ರಾಶಿಯಲ್ಲಿ ಇರುವುದರಿಂದ ಬುಧಾದಿತ್ಯ ಯೋಗ ರಚನೆಯಾಗಿದೆ. ಜೊತೆಗೆ ಚಂದ್ರನು ಮೇಷೆಯಲ್ಲಿ 7ನೇ ಸ್ಥಾನದಲ್ಲಿ ಮತ್ತು ಗುರು ಕರ್ಕಾಟಕದಿಂದ ದಶಮ ದೃಷ್ಟಿ ನೀಡುತ್ತಿರುವುದು ವಿಶಿಷ್ಟ ಗಜಕೇಸರಿ ಯೋಗದ ಪೂರಕ ಸ್ಥಿತಿಯಾಗಿರುತ್ತದೆ. ಇದರಿಂದ ತುಲಾರಾಶಿಯವರಿಗೆ ಯಾವೆಲ್ಲ ಫಲಗಳು ಸಿಗುತ್ತೆ ಅಂದರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಗತಿ ಮತ್ತು ಹೊಸ ಒಪ್ಪಂದಗಳು ಸಿಗುತ್ತವೆ. ಕಾನೂನು, ಬ್ಯಾಂಕ್, ಅಕೌಂಟಿಂಗ್ ಕ್ಷೇತ್ರದವರಿಗೆ ಉತ್ತಮ ಫಲಗಳು ಸಿಗುತ್ತೆ. ನಿಮ್ಮ ಮಾತು ಮತ್ತು ನಿರ್ಧಾರಗಳು ಇತರರನ್ನು ಪ್ರೇರೇಪಿಸುವ ಶಕ್ತಿ ಹೊಂದಿರುತ್ತದೆ. ವೈವಾಹಿಕ ಜೀವನದಲ್ಲಿ ಸೌಹಾರ್ದ, ನಿಷ್ಠೆ ಮತ್ತು ಮನದ ಶಾಂತಿ ಸಿಗುತ್ತದೆ. ಹಾಗೂ ಕಲೆ, ವಾಣಿಜ್ಯ ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಪ್ರಶಂಸೆ ಮತ್ತು ಗೌರವ ಸಿಗುತ್ತದೆ. ಹಾಗೂ ತುಲಾರಾಶಿಯವರಿಗೆ ಆರ್ಥಿಕ ಯೋಗ. ಚಂದ್ರನ ಸಪ್ತಮ ಸ್ಥಾನವು ವ್ಯಾಪಾರ ಸಂಬಂಧಗಳನ್ನು ಬಲಪಡಿಸುತ್ತದೆ. ಗುರುನು ದಶಮ ದೃಷ್ಟಿ ಹಣದ ಹಾದಿ ತೆರೆಯುತ್ತದೆ. ಹಳೆಯ ಸಾಲಗಳ ಪರಿಹಾರ ಮತ್ತು ಹೊಸ ಲಾಭದ ಮಾರ್ಗ ಸೃಷ್ಟಿಯಾಗುತ್ತದೆ. ನಿಮ್ಮ ರಾಶಿಯವರ ಜೀವನದಲ್ಲಿ ಸಿದ್ಧಿಯೋಗದಿಂದ ಆರ್ಥಿಕ ಮುಕ್ತಿ ಮತ್ತು ಹೊಸ ಪ್ರಾರಂಭ ಸಾಧ್ಯತೆ ಇರುತ್ತದೆ. ಉಪಾಯದ ಪರಿಹಾರವಾಗಿ ಬೆಳಗ್ಗೆ ತುಲಾರಾಶಿಯವರು ದೇವಿ ಗೌರಿಯ ಚಿತ್ರ ಮುಂದೆ ಹೂವಿನಿಂದ ಓಂ ಶ್ರೀ ಪಾರ್ವತೈ ನಮಃ ಎಂದು 21 ಬಾರಿ ಜಪಿಸಿ. ಸಂಜೆ ಚಂದ್ರನಿಗೆ ನೀರಿನಿಂದ ಆರ್ಘ್ಯ ನೀಡಿ ಮನದ ಆಶೆಯನ್ನು ಪ್ರಾರ್ಥಿಸಿ. ಹೀಗೆ ಮಾಡಿದರೆ ನಿಮ್ಮ ಬೇಡಿಕೆಯನ್ನು ಈಡೇರಿಸುವಲ್ಲಿ ಈ ಗೌರಿ ಹುಣ್ಣಿಮೆಯು ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಮತ್ತು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಶನಿ ನಿಮ್ಮ ರಾಶಿ ಸ್ವಾಮಿ ಕುಂಭ ರಾಶಿಯಲ್ಲಿ ಬಲಿಷ್ಠವಾಗಿ ವಾಸಿಸುತ್ತಿದ್ದಾನೆ. ಚಂದ್ರ ಮೇಷೆಯಲ್ಲಿರುವುದರಿಂದ 4ನೇ ಸ್ಥಾನದಲ್ಲಿ ಮತ್ತು ಗುರು ಕರ್ಕಾಟಕದಿಂದ ಸಪ್ತಮ ದೃಷ್ಟಿ ನೀಡುತ್ತಿರುವುದು ಶ್ರೇಷ್ಠ ಗಜಕೇಸರಿ ಯೋಗವನ್ನು ರಚಿಸುತ್ತದೆ. ಇದು ನಿಮಗೆ ಮನೆಯ ಸೌಖ್ಯ, ಆಸ್ತಿ ಲಾಭ ಮತ್ತು ಮಾನಸಿಕ ಶಾಂತಿಯನ್ನು ತರುವಂತಹ ಚಿಹ್ನೆಯಾಗಿದೆ. ಮಕರ ರಾಶಿಯವರ ಫಲಗಳು: ಮನೆ, ವಾಹನ ಅಥವಾ ಆಸ್ತಿ ಸಂಬಂಧಿಸಿದ ಕೆಲಸ ಯಶಸ್ವಿಯಾಗುವುದು. ಉದ್ಯೋಗದಲ್ಲಿನ ಕಷ್ಟ ನಿವಾರಣೆಯಾಗುತ್ತದೆ. ಹಿರಿಯರಿಂದ ಗೌರವ ಸಿಗುತ್ತದೆ. ಕುಟುಂಬದಲ್ಲಿ ಹಳೆಯ ಕಲಹಗಳು ನಿವಾರಣೆಯಾಗುವ ಸೂಚನೆ ಇರುತ್ತದೆ. ಧನ ಮತ್ತು ವಸ್ತು ಸಂಪತ್ತಿನಲ್ಲಿ ಸ್ಥಿರತೆ ಇರುತ್ತದೆ. ಹಿರಿಯರಿಂದ ಆಶೀರ್ವಾದ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಆರ್ಥಿಕ ಯೋಗ ಯಾವ ರೀತಿ ಇರುತ್ತೆ ಅಂದರೆ, ಶನಿ ಗುರು ಪರಸ್ಪರ ದೃಷ್ಟಿಯಿಂದ ನಿಮ್ಮ ಧನಯೋಗ ಬಲವಾದ ಸ್ಥಿತಿಗೆ ಬರುತ್ತದೆ. ಹಣದ ಸುರಿಮಳೆ ಈ ಸಮಯದಲ್ಲಿ ಸಂಭವಿಸಬಹುದು. ವಿಶೇಷವಾಗಿ ವ್ಯವಹಾರ ಅಥವಾ ಕೃಷಿ ಕ್ಷೇತ್ರದಲ್ಲಿ ತೊಡಗಿರುವವರಿಗೆ ತುಂಬ ಅತ್ಯುತ್ತಮವಾದ ಸಮಯ ಅಂತಲೇ ಹೇಳಬಹುದು. ಉಪಾಯವಾಗಿ ಈ ರಾಶಿಯವರು ಈ ದಿನ ನೀಲಿ ಬಟ್ಟೆ ಧರಿಸಿ, ಶನೇಶ್ವರ ದೇವರಿಗೆ ಎಳ್ಳಿನ ಎಣ್ಣೆಯಿಂದ ದೀಪ ಹಚ್ಚಿ, ಓಂ ಶಂ ಶನೇಶ್ವರಾಯ ನಮಃ ಅಂತ ಪ್ರಾರ್ಥನೆ ಮಾಡಿ. ಇದರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳು ಕಾಣಬಹುದು. ಮತ್ತು ಕುಂಭರಾಶಿ. ಕುಂಭರಾಶಿಯವರಿಗೆ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ಶನಿ ನಿಮ್ಮ ರಾಶಿಯಲ್ಲಿ ಬಲಿಷ್ಠವಾಗಿ ವಾಸಿಸುತ್ತಿದ್ದು, ಈ ಸಮಯದಲ್ಲಿ ನಿಮಗೆ ಅತ್ಯಂತ ಶಕ್ತಿಯುತ ಸಿದ್ಧಿಯೋಗವನ್ನು ನೀಡುತ್ತಿದೆ. ಚಂದ್ರನು ಮೇಷದಲ್ಲಿ ತೃತೀಯ ಸ್ಥಾನದಲ್ಲಿ ಬೆಳಗುತ್ತಿರುವಾಗ ಗುರು ಕರ್ಕಾಟಕದಿಂದ ಷಷ್ಠ ದೃಷ್ಟಿ ನೀಡುತ್ತಿರುವುದು ಗಜಕೇಸರಿ ಯೋಗದ ಪರಾಕಾಷ್ಠೆಯಾಗಿರುತ್ತದೆ. ಕುಂಭರಾಶಿಯವರಿಗೆ ಫಲಗಳು ಯಾವ ರೀತಿ ಇರುತ್ತೆ ಅಂದರೆ, ಜೀವನದ ಸ್ಥಿರತೆ, ಆತ್ಮವಿಶ್ವಾಸ ಮತ್ತು ಧೈರ್ಯದಲ್ಲಿ ನಿಖರ ಬದಲಾವಣೆ ಇರುತ್ತದೆ. ಹೊಸ ಕೆಲಸದ ಅವಕಾಶ ಅಥವಾ ಹಳೆಯ ಯೋಜನೆಯು ಪುನರಾರಂಭದಿಂದ ಲಾಭ ಸಿಗುತ್ತದೆ.
ಹಣಕಾಸಿನ ವ್ಯವಹಾರದಲ್ಲಿ ಹೊಸ ದಾರಿ ತೆರೆಯುವ ಸೂಚನೆ ಇರುತ್ತದೆ. ವಿದ್ಯುತ್ ತಂತ್ರಜ್ಞಾನ ಅಥವಾ ಸಂಶೋಧನೆ ಕ್ಷೇತ್ರದವರಿಗೆ ವಿಶೇಷ ಸಾಧನೆ ಸಿಗುತ್ತದೆ. ವಿದೇಶ ಸಂಬಂಧಿತ ಕಾರ್ಯಗಳಲ್ಲಿ ಯಶಸ್ಸು ಹಾಗೂ ವಲಸೆ ಯೋಗ ಕೂಡಿಬರುತ್ತದೆ. ಆರ್ಥಿಕ ಯೋಗ ಯಾವ ರೀತಿ ಇರುತ್ತೆ ಅಂದರೆ, ಶನಿ ಮತ್ತು ಗುರು ಪರಸ್ಪರ ದೃಷ್ಟಿಯು ಕರ್ಮ ಮತ್ತು ಧನಯೋಗವನ್ನು ಬಲಪಡಿಸುತ್ತದೆ. ನೀವು ಮಾಡಿದ ಪರಿಶ್ರಮಕ್ಕೆ ಈ ಸಮಯದಲ್ಲಿ ಫಲ ದೊರೆಯುತ್ತದೆ. ವ್ಯವಹಾರ ವಿಸ್ತರಣೆ, ಆಸ್ತಿ ಮಾರಾಟ ಅಥವಾ ಹೊಸ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಉತ್ತಮ ಲಾಭ ಸಿಗುತ್ತದೆ. ಉಪಾಯವಾಗಿ ಬೆಳಗ್ಗೆ ಹಸಿರು ಅಥವಾ ನೀಲಿ ಬಟ್ಟೆ ಧರಿಸಿ ದೇವಿ ಪಾರ್ವತಿಗೆ ನೀರಿನ ಕಳಸ ಅರ್ಪಿಸಿ. ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು 11 ಬಾರಿ ಜಪಿಸಿ. ನಂತರ ಚಂದ್ರನಿಗೆ ಹಾಲಿನಿಂದ ಅರ್ಘ್ಯ ನೀಡಿ ಶಾಂತ ಪ್ರಾರ್ಥನೆ ಮಾಡಿ. ಇದರಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ಸಿಗುತ್ತದೆ. ಮತ್ತು ಮೀನರಾಶಿ. ಮೀನರಾಶಿಯವರಿಗೆ ಗೌರಿ ಹುಣ್ಣಿಮೆಯ ಪ್ರಭಾವದಿಂದ ರಾಹು ಮೀನರಾಶಿಯಲ್ಲಿ ಚಲಿಸುತ್ತಿದ್ದರೂ ಗುರು ಕರ್ಕಾಟಕದಿಂದ ಪಂಚಮ ದೃಷ್ಟಿ ನೀಡುವುದರಿಂದ ಈ ದಿನ ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ, ಜ್ಞಾನ ಮತ್ತು ಧನಪ್ರಾಪ್ತಿಯೋಗ ಸೃಷ್ಟಿಯಾಗುತ್ತದೆ. ಚಂದ್ರನು ಮೇಷದಲ್ಲಿರುವುದರಿಂದ ಧನಸ್ಥಾನದಲ್ಲಿ ಬೆಳಗುವ ಸಂಪೂರ್ಣವಾಗಿ ಚಂದ್ರ ಶಕ್ತಿಯು ನಿಮಗೆ ಹಣದ ಸುರಿಮಳೆ ಯೋಗ ನೀಡುತ್ತಾನೆ. ಮೀನರಾಶಿಯವರಿಗೆ ಫಲಗಳು ಯಾವ ರೀತಿ ಇರುತ್ತೆ ಅಂದರೆ, ಆರ್ಥಿಕ ಪ್ರಗತಿ, ಹೊಸ ಆದಾಯ ಮೂಲಗಳು ಹಾಗೂ ವಿದೇಶಿ ವ್ಯವಹಾರಗಳಲ್ಲಿ ಲಾಭ, ಆಧ್ಯಾತ್ಮಿಕ ಗುರು ಅಥವಾ ಹಿರಿಯರ ಮಾರ್ಗದರ್ಶನದಿಂದ ಜೀವನದಲ್ಲಿ ಸ್ಪಷ್ಟತೆ ಸಿಗುತ್ತದೆ. ಉದ್ಯೋಗದಲ್ಲಿ ಹೊಸ ಪಾತ್ರ ಅಥವಾ ಉದ್ಯೋಗದ ಪ್ರಾಪ್ತಿ ಸಿಗುತ್ತದೆ. ಕೌಟುಂಬಿಕ ಸಂಬಂಧಗಳಲ್ಲಿ ಹಳೆಯ ತಕರಾರು ನಿವಾರಣೆಯಾಗುತ್ತದೆ ಹಾಗೂ ತಾಯಿಯ ಕೃಪೆಯಿಂದ ಮನಃಶಾಂತಿ ಮತ್ತು ಶ್ರೇಷ್ಠ ಆತ್ಮಸಾಧನೆ ಸಿಗುತ್ತದೆ. ಆರ್ಥಿಕ ಯೋಗ ಯಾವ ರೀತಿ ಇರುತ್ತೆ ಅಂದರೆ, ಚಂದ್ರನ ಪೂರ್ಣಕಾಲದ ಬೆಳಕು ಮತ್ತು ಗುರುನ ದೃಷ್ಟಿಯು ಸೇರಿ ಗಜಕೇಸರಿ ಯೋಗದ ಪರಮಾವಧಿಯನ್ನು ನಿಮಗೆ ತರುತ್ತದೆ. ವ್ಯಾಪಾರ ಅಥವಾ ಹೂಡಿಕೆ ಕ್ಷೇತ್ರದಲ್ಲಿ ದೊಡ್ಡ ಪ್ರಗತಿ, ಚಿನ್ನ ಆಸ್ತಿ ಅಥವಾ ವಿದೇಶ ಕರೆನ್ಸಿ ವ್ಯವಹಾರಗಳಲ್ಲಿ ಲಾಭ ಸಿಗುತ್ತದೆ. ಉಪಾಯವಾಗಿ ಈ ದಿನ ಬಿಳಿ ಅಥವಾ ಹಳದಿ ವಸ್ತ್ರ ಧರಿಸಿ ದೇವಿ ಗೌರಿಯನ್ನು ಪೂಜಿಸಿ. ಓಂ ಗುರುವೇ ನಮಃ ಮಂತ್ರವನ್ನು 21 ಬಾರಿ ಜಪಿಸಿ. ಚಂದ್ರನಿಗೆ ಬಿಳಿ ಹೂವಿನಿಂದ ಅರ್ಘ್ಯ ನೀಡಿ. ಧನದ ಪ್ರಾರ್ಥನೆ ಮಾಡಿ. ನಿಮಗೆ ಉತ್ತಮ ಶುಭ ಫಲಗಳು ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.